ವಾಚ್ ಮಾಡುವ ಮೊದಲು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದು ನಿಮಗೆ ಹೇಳುತ್ತಿರುವ ವಿಷಯವೇನೆಂದರೆ ಒಂದು ವಿಶೇಷವಾದ ಹಬ್ಬದ ಬಗ್ಗೆ. ಅದು ಏನೆಂದರೆ ರಕ್ಷಾಬಂಧನ. ಸಾಮಾನ್ಯವಾಗಿ ರಕ್ಷಾಬಂಧನ ಎಂದರೆ ತಂಗಿಯು ಅಣ್ಣನಿಗೆ ರಾಖಿ ಕಟ್ಟುವ ದೃಶ್ಯ ನಮ್ಮ ಕಣ್ಣು ಮುಂದೆ ಬರುತ್ತದೆ. ಈ ಹಬ್ಬದ ಮೂಲ ಮಹಾಭಾರತದ ದುರಂತ ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿ ಹೆಣೆದುಕೊಂಡಿದೆ ಎಂಬುದು ನಿಮಗೂ ಗೊತ್ತು. ಮಹಾಭಾರತದಲ್ಲಿ ರಕ್ಷಾಬಂಧನ ಕುರಿತಾದ ಒಂದು ಸುಂದರ ಪ್ರಸಂಗ ನೋಡೋಣ. ಮಹಾಭಾರತದ ಯುದ್ಧದ ಸಮಯದಲ್ಲಿ ಕೃಷ್ಣನು ಸೌಂದರ್ಯ ಮತ್ತು ಶಕ್ತಿಯ ಪ್ರತೀಕವಾದ ಚಕ್ರಾಯುಧವನ್ನು ಬಳಸುತ್ತಿದ್ದ. ಶಿಶುಪಾಲನ ವಿರುದ್ಧ ಚಕ್ರವನ್ನು ಪ್ರಯೋಗಿಸಿದಾಗ ಚಕ್ರವು ಶಿಶುಪಾಲನ ಶಿರವನ್ನು ಛೇದಿಸಿತು. ಆದರೆ ಈ ಪ್ರಕ್ರಿಯೆಯಲ್ಲಿ ಕೃಷ್ಣನ ತೋರ್ಬೆರಳು ಗಾಯವಾಯಿತು. ರಕ್ತ ಬರಲು ಪ್ರಾರಂಭವಾಯಿತು. ಅಲ್ಲಿ ಇದ್ದ ಎಲ್ಲರೂ ಆ ಗಾಯವನ್ನು ನೋಡಿ ಕೃಷ್ಣನ ಆರೋಗ್ಯದ ಬಗ್ಗೆ ಚಿಂತಿಸಿದರು. ಆ ಸಂದರ್ಭದಲ್ಲಿ ಪಾಂಡವರ ಪತ್ನಿ ದ್ರೌಪದಿ ಅಲ್ಲಿ ಇದ್ದಳು. ಅವಳ ಮನಸ್ಸು ತಕ್ಷಣ ಪ್ರತಿಕ್ರಿಯಿಸಿತು. ತನ್ನ ಸೀರೆಯ ಅಂಚನ್ನು ಹರಿದು ಗಾಯವಾಗಿದ್ದ ಕೃಷ್ಣನ ಬೆರಳಿಗೆ ಸುತ್ತಿದಳು. ಆ ಸಮಯದಲ್ಲಿ ದ್ರೌಪದಿಗೆ ತನ್ನ ಸೀರೆ ಅಮೂಲ್ಯವಾಗಿದ್ದು ಎಂದು ತಿಳಿಯಲಿಲ್ಲ. ಆಗ ಅವಳಿಗೆ ಕೃಷ್ಣನ ನೋವನ್ನು ಕಡಿಮೆ ಮಾಡಬೇಕಿತ್ತು. ದ್ರೌಪದಿ ಈ ಪ್ರೀತಿ ಸಹೋದರತ್ವ ಭಾವನಕ್ಕೆ ಮನಸೋತ ಅವಳು ಕಟ್ಟಿದ ಬಟ್ಟೆಯ ತುಂಡಿಗೆ ಪ್ರತಿಯಾಗಿ ಕೃಷ್ಣ ಒಂದು ಭರವಸೆ ನೀಡಿದ. ಈ ದಿನದಿಂದ ನಾನು ನಿನ್ನನ್ನು ಎಂದೆಂದಿಗೂ ರಕ್ಷಿಸುತ್ತೇನೆ ಎಂದ. ಈ ಭರವಸೆಯು ನಂತರದ ದಿನಗಳಲ್ಲಿ ಸಾಕಾರಗೊಂಡಿತು. ಕುರುಸಮಯದಲ್ಲಿ ದುಶ್ಯಾಸನನು ದ್ರೌಪದಿಯ ವಸ್ತ್ರಾಪಹರಣಕ್ಕೆ ಪ್ರಯತ್ನಿಸಿದಾಗ. ಅಸಹಾಯಕಳಾದ ದ್ರೌಪದಿ ಕೃಷ್ಣನನ್ನು ಪ್ರಾರ್ಥಿಸಿದಳು. ಆಗ ಕೃಷ್ಣನು ತನ್ನ ಭರವಸೆಯನ್ನು ನೆನಪಿಸಿಕೊಂಡನು. ಅವಳ ಮಾನವನ್ನು ಉಳಿಸಲು ಹೋದ. ಇದರಿಂದ ದುಶ್ಯಾಸನನು ಅವಳ ಸೀರೆಯನ್ನು ಎಳೆಯುತ್ತಲೇ ಇದ್ದನು. ಅದು ಮುಗಿಯಲಿಲ್ಲ. ಈ ಘಟನೆಯು ಕೃಷ್ಣನು ದ್ರೌಪದಿಗೆ ಕೊಟ್ಟ ರಕ್ಷಣಾ ಭರವಸೆಯ ಸಂಕೇತವಾಗಿತ್ತು. ಇದು ರಕ್ಷಾಬಂಧನದ ಮೂಲ ಎಂದು ಹೇಳಬಹುದು. ಈ ಸಂಬಂಧವು ಕೇವಲ ರಕ್ತ ಸಂಬಂಧಿಗಳಿಗೆ ಮಾತ್ರ ಸೀಮಿತವಲ್ಲ. ಇಬ್ಬರು ವ್ಯಕ್ತಿಗಳ ನಡುವೆ ಯಾವುದೇ ರೀತಿ ಪವಿತ್ರ ಬಾಂಧವ್ಯವಿದ್ದರೆ ಅಲ್ಲಿ ರಕ್ಷಣೆಯ ಭರವಸೆ ಇರಬಹುದು. ಮಹಾಭಾರತದ ಈ ಕಥೆಯು ರಕ್ಷಾಬಂಧನದ ಮಹತ್ವವನ್ನು ತಿಳಿಸುತ್ತದೆ.